Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತೊಂದು ಟಾಪಿಕ್ ತೊಗೊಂಬಂದಿದ್ದೀನಿ ನಾನು. ಬುದ್ಧಿ ಕಲಿ ಮಗೋ, ಇದು ಕಲಿಯುಗ. ಸಕ್ಕರೆ ಇದ್ರೇನೆ ನೊಣ, ಹಣ ಇದ್ರೇನೆ ಜನ. ಯಾರನ್ನ ನಂಬೋದು ಅಲ್ವಾ? ನಾವು ಚೆನ್ನಾಗಿದ್ರೆ ಎಲ್ಲರೂ. ಇದಂತೂ ಸತ್ಯ ಅಲ್ವಾ? ನನ್ನ ಜೀವನದಲ್ಲಿ ನಡೆದಿರೋಂಥ ತುಂಬ ಅನುಭವದ ಮಾತಿದು. ಹಾಗೆ ಒಬ್ಬ ನನ್ನ ತುಂಬ ಜನನ ಬೇಗ ನಂಬಿಡ್ತೀನಿ, ನಂಬಿ ಮೋಸ ಕೂಡ ಹೋಗ್ತೀನಿ. ಯಾರೊಬ್ಬರು ಚೆನ್ನಾಗಿ ಮಾತಾಡಿದ್ರು ಕೂಡ ಅವ್ರನ್ನ ನಾನು ನಂಬ್ತೀನಿ, ಆದರೆ ತುಂಬ ಪರೀಕ್ಷೆ ಮಾಡ್ತೀನಿ ನಾನು ಅವ್ರನ್ನ, ಆಯಿತಾ? ಹೀಗೆ ಅಂತ ಅಲ್ಲ, ನಾನು ಮಾತಿನಲ್ಲೇ ಆಗಿರ್ಬೋದು, ಪ್ರತಿ ಒಂದರಲ್ಲೂ ಕೂಡ ನಾನು ಒಬ್ಬ ವ್ಯಕ್ತಿನ ನಾನು ನಂಬಿದ್ದೀನಿ ಅಂದರೆ ತುಂಬ ಪರೀಕ್ಷೆ ಮಾಡ್ತೀನಿ. ಪರೀಕ್ಷೆ ಮಾಡಿ ನಾನು ಇಷ್ಟಪಟ್ಟಂಗೆ ಅವರು ನಮ್ಮನ್ನು ಇಷ್ಟಪಡಬೇಕು, ಅವರು ನಾವು ಮನಸ್ಸಲ್ಲಿ ಇಟ್ಕೊಂಡಂಗೆ ಅವರು ಮನಸ್ಸಲ್ಲಿರಬೇಕು. ಆವಾಗಲೇ ಅದಕ್ಕೆಲ್ಲದಕ್ಕೂ ಬೆಲೆ ಅಲ್ವಾ? ಇಲ್ಲಾಂದರೆ ಅವ್ರ ಕಾಲಕ್ಕೆ ಉಪಯೋಗ ಆಗಿ ಹಣ್ಣು ತಿಂದ್ಬಿಟ್ಟು ತಿಪ್ಪೆಗೆ ಸಿಪ್ಪೆ ಎಸೆಯೋ ಅಂತ ಕೆಲಸ ಮಾಡ್ಕೋಬಾರ್ದಲ್ವ? ಅವ್ರ ಕಾಲಕ್ಕೆ ಬಳಸ್ಕೊಂಡು ಬಿಸಾಕೋ ಅಂತ ಕೆಲಸ ಮಾಡ್ಕೋಬಾರ್ದಲ್ವ? ಅದಕ್ಕೆ ನಾನು ತುಂಬ ಜೀವನದಲ್ಲಿ ಕಲ್ತಿರೋ ಪಾಠ ಇದು. ಯಾರೇ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ಇವತ್ತು 4 ದಿನಕ್ಕೆ 4 ನೋಟ ಮಾತಾಡಿ ನಮ್ಮನ್ನು ಮೆಚ್ಚಿಸ್ತಾರೆ ಮಾಡ್ತಾರೆ ಅಂತಾನೆ ನಾನು ವ್ಯಕ್ತಿ ನಂಬಿದ್ದೀನಿ ಅಂತಲೇ ಹೇಳ್ತೀನಿ. ಮತ್ತು ತುಂಬ ಪರೀಕ್ಷೆಗಳನ್ನ ಮಾಡ್ತೀನಿ ನಾನು ಅವ್ರನ್ನ ಜೀವನದಲ್ಲಿ. ನಾನು ಹಾಗೆ ತುಂಬ ಜನನ ಪರೀಕ್ಷೆ ಮಾಡಿದ್ದೀನಿ. ಯಾವ ವ್ಯಕ್ತಿ ಯಾವ ಸ್ಥಾನ ಕೊಟ್ಟಿದ್ದಾರೆ ಪ್ರತಿಯೊಂದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಅಬ್ಸರ್ವ್ ಮಾಡಿ ಯಾರ್ಯಾರ ಜೊತೆಲಿ ಹೇಗೆ ಹೇಗಿರಬೇಕು ಹಾಗಾಗಿದ್ದೀನಿ. ಮತ್ತು ನಾವು ನಂಬಿದವರು ಮೋಸ ಮಾಡ್ತಾರೆ, ನಂಬಿಸಿ ಮೋಸ ಮಾಡ್ತಾರೆ. ಹೌದು, ಓ ಹೌದು ಅಕ್ಕ, ಹಾಗೆ ಹೀಗೆ ಬೆಸ್ಟು ಏನೇನೋ ಹೇಳ್ತಾರೆ. ಹೌದು, ಅದನ್ನು ನಾನು ಕೂಡ ನಂಬಿ ಮೋಸ ಕೂಡ ಹೋಗಿದ್ದೀನಿ. ಅದೇ ಇನ್ನೊಬ್ಬರು ನಲ್ಕೊಂಡು ನುಲ್ಕೊಂಡು ಮಾತಾಡಿ ಅವ್ರನ್ನ ಮನ್ಸು ಗೆಲ್ಲೋರು ಇರ್ತಾರೆ. ಅದು ಬರೋದೇ ಇಲ್ಲ ನಮಗೆ. ನೇರ ನುಡಿ ಮಾತ್ರ ನನ್ನ ಮಾತು. ನನ್ನ ಮಾತು ಕಠಿಣವಾಗಿರ್ಬೋದು, ಅದು ಕಹಿ ಇರ್ಬೋದು, ಅದರಿಂದ ಪ್ರೀತಿ ಇರುತ್ತೆ ಅನ್ನೋದೊಂದು ಮಾತ್ರ ಸತ್ಯ ಇರುತ್ತೆ. ನಾನು ಯಾರದೇ ಜನನ ಮೆಚ್ಚಿಸ್ಬೇಕಾಗಿಲ್ಲ, ನನಗೆ ದೇವ್ರು ಮೆಚ್ಚಿದ್ರೆ ಸಾಕು. ನಾನು ಯಾರನ್ನೇ ಮೆಚ್ಚಿಸ್ಬೇಕಾಗಿಲ್ಲ. ನನ್ನ ತಂದೆ ತಾಯಿ ಮೆಚ್ಚಿದ್ರೆ ಸಾಕು. ನನ್ನ ತಂದೆ ತಾಯಿನೇ ನನಗೆ ಪ್ರಪಂಚ, ದೇವರು. ಅವ್ರು ದೇವ್ರು ಕೊಟ್ಟಿರೋದು ನಮ್ಮಪ್ಪ ಅಮ್ಮನ್ನ. ನಮ್ಮಪ್ಪ ಅಮ್ಮ ಮೆಚ್ಚಿದ್ರೆ ಸಾಕು. ಗರ್ಭಗುಡಿಲಿ ಇರೋ ದೇವ್ರು ಮೆಚ್ಚಿದ್ರೆ ಸಾಕು, ಬೇರೆ ಏನು ಬೇಡ. ನಾನು ಯಾರನ್ನೂ ಮೆಚ್ಚಿಸ್ಬೇಕಾಗಿಲ್ಲ, ಯಾರ ಹತ್ರನೂ ಹೋಗಿ ಅವಾರ್ಡ್ಗಳು ತೊಗೊಬರ್ಬೇಕಾಗಿಲ್ಲ ಅಲ್ವಾ? ಹಣ ಇದ್ರೇ ಜನ, ಸಿಹಿ ಇದ್ರೇ ಇರುವೆ, ಇದೆಲ್ಲ ಸಹಜ. ನಾನು ಈ ವೈಟಿಗೆ ಬಂದಮೇಲೆ ತುಂಬಾ ಕಲ್ತಿದ್ದೀನಿ, ತುಂಬಾ ಅನುಭವದ ಮಾತಿದು.
ನಂದು ಇನ್ನೊಂದು ಚಾನಲ್ ಇದೆ, ಭಾಗ್ಯಲಕ್ಷ್ಮಿ ಕುಕಿಂಗ್ ಚಾನಲ್ ಅಂತ. 2,500 ಸಬ್ಸ್ಕ್ರೈಬ್ ಇದ್ದಾರೆ. ಆದ್ದರಿಂದ ನಾನು ತುಂಬ ಜನನ ತುಂಬ ಅರ್ಥ ಮಾಡ್ಕೊಂಡಿದ್ದೀನಿ. ಅದು ಹೇಳೋಕ್ಕಾಗಲ್ಲ, ಅಷ್ಟು ಅನುಭವದ ಮಾತಾಗಿದೆ ಇಲ್ಲಿ. ನೀವು ಯೋಚನೆ ಮಾಡಿ, ಒಬ್ಬರನ್ನ ಇಷ್ಟಪಟ್ಟು, ಒಬ್ಬ ಬೆಸ್ಟ್ ಫ್ರೆಂಡ್ ಆಗಿರ್ಬೋದು, ಬೆಸ್ಟ್ ಅಕ್ಕ ತಂಗಿ ಆಗಿರ್ಬೋದು, ಬೆಸ್ಟು ಇನ್ನೊಂದು ಆಗಿರ್ಬೋದು, ಯಾವುದೇ ವ್ಯಕ್ತಿನ ನೀವು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಪ್ರೀತಿಸ್ತೀರ ಅನ್ನೋದಾದರೆ, ಒಂದು ನಿಮ್ಮ ಮನಸ್ಸಿಗೆ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದಾದರೆ ನೀವು ಅದಕ್ಕೆ ಹೆಜ್ಜೆ ಇಡಿ. ಇಲ್ಲ ಅಂತಂದರೆ ಬಿಟ್ಬಿಡಿ ಅಲ್ಲಿಗೇನೆ. ಅರ್ಧಂಬರ್ಧದಲ್ಲಿ ಹೋಗಿ ಮನಸ್ಸನ್ನ ನೋವು ಮಾಡ್ಕೊಂಡು ಬರೋ ಪರಿಸ್ಥಿತಿ ಮಾಡ್ಕೋಬೇಡಿ. ನಾನು ಹೇಳೋದು ಇಷ್ಟೇ. ನನ್ನ ಇದು ಅನುಭವದ ಮಾತು ಹೇಳ್ತಾ ಇದ್ದೀನಿ. ನನ್ನ ಮಾತಿಂದ ಯಾರಿಗಾರು ಬೇಜಾರಿದ್ರೆ ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಯಾರದೇ ಉದ್ದೇಶ ತೊಗೊಂಡಿಲ್ಲಿ ಮಾತಾಡ್ತಾ ಇಲ್ಲ, ನನ್ನ ಅನುಭವದ ಮಾತನ್ನ ನಾನಿಲ್ಲಿ ತೊಗೊಂಡು ಮಾತಾಡ್ತಾ ಇದ್ದೀನಿ ಅಷ್ಟೇ ಹೊರತು ಬೇರೆ ಯಾವುದೇ ಉದ್ದೇಶ ಕಾರಣ ಯಾರದೇ ಒಂದು ಹೆಸರಾಗಲಿ ಏನಾಗಲಿ ನಾನು ತೊಗೊಂಡಿಲ್ಲಿ ಮಾತಾಡ್ತಾ ಇಲ್ಲ. ನನ್ನ ಅನುಭವದ ಮಾತನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ ಇಲ್ಲಿ. Thank you friends, thank you so much. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.